ಇತ್ತು, ಅದೇ ರೀತಿಯಾದಂತಹ ಮತ ಎಣಿಕೆ ಈ ಬಾರಿಯೂ ಕೂಡ ಆಗ್ಬೇಕು. ಅಂದ್ರೆ ಈ ಒಂದು ಬಿಹಾರ ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಮತ ಎಣಿಕೆಯಲ್ಲಿ ಎಲ್ಲೋ ಒಂದ್ ರೀತಿಯಾದಂತಹ ಅಕ್ರಮ ಆಗ್ಬೋದು ಅಥವಾ ಎಲ್ಲೋ ಮೋಸ ಆಗ್ಬೋದು, ಮತ್ತೊಮ್ಮೆ ವೋಟ್ ಚೋರಿ ಆಗುವ ಮೂಲಕ ಇಲ್ಲೆಲ್ಲೋ ಒಂದ್ ರೀತಿಯಾಗಿ ಅಧಿಕಾರವನ್ನ ಹಿಡಿಬಹುದು, ಅಧಿಕಾರದ ಚುಕ್ಕಾಣಿಯನ್ನ ಮತ್ತೊಮ್ಮೆ ಬಿಜೆಪಿನೇ ಹಿಡಿಯುತ್ತೆ. ಹಾಗಾಗಿ ಈ ಬಾರಿ ಮತಗಳ್ಳತನ ಆಗೋಗ್ ಬಿಡೋದಿಲ್ಲ, ವೋಟ್ ಚೋರಿ ಮಾಡ್ಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಹಠ ಹಿಡಿದಿದ್ರು.
ಹ್ಮ್.
ಆದ್ರೂ ಕೂಡ ಏನ್ ಯೂಸ್ ಆಯ್ತು? ನನ್ನ ಪ್ರಕಾರ ಇಲ್ಲಿ EVM machine versus ballot paper ಅಂತ ಏನು ಈ ಒಂದು ಜಟಾಪಟಿ ನಡೀತಾ ಇತ್ತು, ಫೈನಲಿ ಅದು ಹೋಗಿದ್ದು ಎಲ್ಲಿ ಈಗಲೂ ಕೂಡ EVM machine ಪ್ರಕಾರವೇ ಈ ಒಂದು ಮತ ಎಣಿಕೆ ಇವಾಗಲೂ ಕೂಡ ಆಗ್ತಾ ಇರುವಂತದ್ದು. ಹಾಗಾಗಿ ಬೆಳಗ್ಗೆ 8 ಗಂಟೆಯಿಂದನೇ ಇವತ್ತು ಮತ ಎಣಿಕೆ ನಡೀತಾ ಇದೆ. ಅದರಲ್ಲೂ ಕೂಡ ಅತಿ ಹೆಚ್ಚಾಗಿ ಪ್ರಮುಖ ಕ್ಷೇತ್ರಗಳಲ್ಲಿ ಅದರಲ್ಲೂ ಕೂಡ ಈಗಾಗಲೇ ಅತಿ ಹೆಚ್ಚಾಗಿ NDA ಪಕ್ಷ ಮುಂದುವರೆದಿದೆ.
ಎಸ್,
ಪ್ರಧಾನಿ ನರೇಂದ್ರ ಮೋದಿ ಅವರ ನೋಡಿ ಈಗಾಗಲೇ 201ಕ್ಕೆ ದಾಟ್ಬಿಟ್ಟಿದೆ ಅಂತೆ.
ಹೌದು.
ಹಾಗಾಗಿ NDA ಇದೀಗ 201 ಕ್ಷೇತ್ರಗಳಲ್ಲಿ ಈ ಒಂದು ಅಧಿಕಾರವನ್ನ ಹಿಡಿದು ಬಿಟ್ಟಿದೆ.
ಎಸ್ ಎಸ್. ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ನಿಜವಾಗ್ಲೂ ಕೂಡ ಎಲ್ಲೋ ಒಂದ್ ರೀತಿಯಾಗಿ ಮತ ಎಣಿಕೆ ಅನ್ನುವಂಥ ವಿಚಾರ ಬಂದ್ರೆ ನನಗೆ ಮೊದಲನೇದಾಗಿ ಇಲ್ಲಿ ballot paper versus EVM machine ಅನ್ನೋದು ನೆನಪಾಯ್ತು.
ಗೊತ್ತಾಗ್ತಾ ಇದೆ ಈಗ. ಎಸ್.
ಎಲ್ಲೋ ಒಂದ್ ರೀತಿ ಏನಾದ್ರೂ ಅಕ್ರಮ ಆಗತ್ತಾ ಅಥವಾ ಆಗ್ಬಾರ್ದು ಅನ್ನುವಂತ ಒಂದು ಚರ್ಚೆ ಆಗ್ತಾ ಇತ್ತು, ಹೌದಲ್ಲ?
ಹ್ಮ್ ಹ್ಮ್ ಹ್ಮ್. ಹೌದು,
ಹಾಗಾಗಿ ಇದಕ್ಕೋಸ್ಕರ ರಾಹುಲ್ ಗಾಂಧಿ ಅವರು ಏನೇನ್ ಮಾಡ್ಬೇಕು ಆ ಎಲ್ಲಾ ಸರ್ಕಸ್ಗಳನ್ನ ಮಾಡ್ಬಿಟ್ರು.
ಪ್ರಯತ್ನ ಮಾಡಿದ್ರು ಆದ್ರೆ.
ಆದ್ರೂ ಕೂಡ ಇಲ್ಲಿ ಫೈನಲಿ ಯಾರು ಏನ್ ಪ್ರಯತ್ನ ಮಾಡ್ತಾರೆ ಅಥವಾ ಯಾರು ಏನ್ ಪ್ರಯತ್ನ ಪಡ್ತಾರೆ ಅನ್ನೋದು ಮುಖ್ಯ ಅಲ್ಲ, ಇಲ್ಲಿ ರಿಸಲ್ಟ್ ಏನ್ ಬರುತ್ತೆ,
ಹ್ಮ್ ಹ್ಮ್ ಹ್ಮ್. ಮತದಾರ ಪ್ರಭುಗಳು ಯಾರತ್ತ ಒಲವು ತೋರಿಸ್ತಾರೆ?
ಏನಂತಾರೆ, ಏನಾಗತ್ತೆ ರಿಸಲ್ಟ್ ಏನಾಗತ್ತೆ, ನಾವು ರಿಸಲ್ಟ್ ನ ಮಾತ್ರ ನೋಡಬಹುದು ಅಥವಾ ಅದನ್ನ ಹೊರತಾಗಿ ನಾವು ಸ್ವೀಕರಿಸದೇ ಹೊರತಾಗಿ, ಸ್ವೀಕಾರ ಮಾಡೋದೇ ಹೊರತಾಗಿ ಅದನ್ನು ಬಿಟ್ಟು ಯಾವುದೇ ಆರೋಪಗಳು ಈಗ ವರ್ಕೌಟ್ ಆಗಲ್ಲ.
ಎಸ್, ನೋಡ್ಬೋದು. ಎಸ್
ಏನಂತೀರ?
ಎಸ್. ಈಗ ಒಂದು ಗಮನಿಸಬೇಕಾಗಿರುವಂಥದ್ದು, NDA ಯಾವ ರೀತಿಯಾಗಿ ಗೆಲುವನ್ನ ಸಾಧಿಸ್ತು ಅಂತ ಒಂದ್ ಕಡೆ ಗಮನಿಸ್ತಾ ಹೋದಾಗ ರೋಶ್ನಿ ನೋಡಿ, ಕರ್ನಾಟಕದ ಒಂದಿಷ್ಟು ಮಾಡೆಲ್ ಅನ್ನ ಇಲ್ಲಿ ಪ್ಲೇ ಮಾಡ್ತಾರೆ ಇವರು.
ಹೌದು. ಹ್ಮ್ ಹ್ಮ್
ಯಾವ ರೀತಿಯಾಗಿ ಒಂದಿಷ್ಟು ಅವರು ಕೂಡ ಗ್ಯಾರಂಟಿಗಳನ್ನ ತೋತಾರೆ ಮಹಾಗಠಬಂಧನದವರು. ಆದ್ರೆ ಈಗ ಇಂಡಿಯನ್ ಅಲಯನ್ಸು ಕೂಡ ಒಂದು ರೀತಿಯಾದಂತಹ ಗ್ಯಾರಂಟಿಗಳ ಮೊರೆ ಹೋಗ್ತಾರೆ, ನಾವು ಹಂಗ್ ಕೊಡ್ತೀವಿ ಹಿಂಗ್ ಕೊಡ್ತೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ.
ಹ್ಮ್
ಆದ್ರೆ ಕರ್ನಾಟಕದ ಮಾಡೆಲ್ ಏನಿದೆಯಲ್ಲ, ಪ್ರಮುಖವಾಗಿ ಮಹಿಳಾ ಮತದಾರರನ್ನ ಸೆಳೆಯುವಂಥದ್ದು ಅದು ಬಹಳ ಮುಖ್ಯ.
ಹ್ಮ್
ಯಾಕಂದ್ರೆ ಯಾವುದೇ ಚುನಾವಣೆ ಆದರೂ ಕೂಡ, ಎಂಥ ಚುನಾವಣೆ ಬಂದರೂ ಕೂಡ ಮಹಿಳೆಯರನ್ನ ಒಂದಿಷ್ಟು ಸೆಳೆದಂತ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ, ಯಾಕಂದ್ರೆ ಮಹಿಳಾ ಮತದಾರರು ಹೆಂಗೆ ಅಂತಂದ್ರೆ ವಿಶ್ವಾಸ ಅವ್ರ ಮೇಲೆ.
ನಿಜ ನಿಜ. ಹ್ಮ್
ಏನಾದ್ರೂ ನೀವು 10,000 2,000 ನೀವೇನಾದ್ರೂ ಯೋಜನೆಗಳ ಮೂಲಕ ನೀವು ಮಹಿಳಾ ಮತದಾರರನ್ನ ನೀವು ಸೆಳೆಯೋದಕ್ಕೆ ಫಿಕ್ಸ್ ಆಗ್ತೀರಾ ಅಂತಂದಾಗ ಇಲ್ಲಿ ಏನಾಗ್ಬಿಟ್ಟಿದೆ ಗೊತ್ತಾ, NDA ಪ್ರಮುಖವಾಗಿ ಸೆಪ್ಟೆಂಬರ್ನಲ್ಲಿ ಅಂತಂದ್ರೆ ಈ ಒಂದಿಷ್ಟು ಯೋಜನೆಗಳನ್ನ ನಾವು ತುಂಬರ್ತೀವಿ, ಜೀವಿಕಾ ದಿದಿ ಅನ್ನುವಂಥ ಒಂದು ಯೋಜನೆಯನ್ನು ತುಂಬರ್ತಾ ಇದ್ದೀವಿ.
ಹ್ಮ್ ಹೌದು ಹೌದು. ಹ್ಮ್
ಆ ಯೋಜನೆಯಲ್ಲಿ ಪ್ರಮುಖವಾಗಿ 10,000 ರೂಪಾಯಿನ ಕೊಡ್ತಾ ಇದ್ದೀವಿ. ಸೊ ಈ NDA ಏನ್ ಮಾಡ್ಬಿಡುತ್ತೆ, ಸೆಪ್ಟೆಂಬರ್ ತಿಂಗಳಲ್ಲೇ ಪ್ರತಿಯೊಂದು ಬಿಹಾರದಲ್ಲಿ ಮಹಿಳೆಯರಿಗೆ 10,000 ಹಂಚಿಬಿಡುತ್ತೆ.
ಹ್ಮ್
ಸೊ ಇದೇನಾಗ್ಬಿಡುತ್ತೆ, ಅದು ಪ್ಲಸ್ ಪಾಯಿಂಟ್ ಆಗ್ಬಿಡುತ್ತೆ NDAಗೆ ಗೆಲ್ಲೋದಕ್ಕೆ.
ಹ್ಮ್ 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 ಓಕೆ. ಹ್ಮ್
ಯಾಕೆ ಅಂತಂದ್ರೆ ಇದೇ ಮಹಾಗಠಬಂಧನ್ 2,500 ಕೊಡ್ತೀವಿ ಅಂತ ಹೇಳ್ತಾರೆ. ಅಂತಂದ್ರೆ ನಮ್ಮ ಸರ್ಕಾರ ಬಂದ ಮೇಲೆ ಸೊ ಬರಕ್ಕಿಂತ ಮುಂಚೆನೆ NDA already ಕೊಟ್ಬಿಟ್ಟಿದೆ.
ಹ್ಮ್ ಬಂದ ಮೇಲೆ. ಹ್ಮ್
ಸೊ ವಿಶ್ವಾಸ ಬಂದ್ಬಿಟ್ಟಿದೆ, ಹೌದಪ್ಪ ಈಗ ಅದಕ್ಕಿಂತ ಮುಂಚೆನೆ ಕೊಟ್ಟಿದ್ದಾರೆ ಅಂತಂದಾಗ ಸಹಜವಾಗಿ ಮುಂದಿನ ಬಾರಿಯೂ ಕೂಡ ಕೊಡ್ತಾರೆ ಅನ್ನುವಂಥ ವಿಶ್ವಾಸ.
ಹೌದು. ಹ್ಮ್
ಅದಕ್ಕೋಸ್ಕರ ಏನ್ ಮಾಡ್ಬಿಡ್ತಾರೆ, ಮಹಿಳಾ ಮಣಿಗಳನ್ನ ಗೆಲ್ಲಿಸೋದ್ರಲ್ಲಿ ಪ್ರಮುಖವಾಗಿ ಇನ್ನೊಂದೇನಪ್ಪಾ ಅಂತಂದ್ರೆ ನಿತೀಶ್ ಕುಮಾರ್ ಅವರ ಆಡಳಿತ ಇದೆಯಲ್ಲ, ಸುದೀರ್ಘವಾದಂಥ ಆಡಳಿತ.
ಹ್ಮ್
ಯಾಕಂದ್ರೆ 2020 ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಅಂತಂದ್ರೆ ಇಲ್ಲಿವರೆಗೂ ಕೂಡ ಅಂತಂದ್ರೆ 25 ವರ್ಷಗಳಾಯಿತು ಅವರ ಆಡಳಿತ.
ಹೌದು.
ಸೊ ಅವರ ಆಡಳಿತ ತತ್ವ ಸಿದ್ಧಾಂತಗಳಾಗಿರ್ಬೋದು, ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಮಹಿಳೆಯರ ಸುರಕ್ಷತೆ ವಿಚಾರ ಆಗಿರ್ಬೋದು, ಎಲ್ಲವೂ ಕೂಡ ಬಹಳಷ್ಟು ನಿತೀಶ್ ಕುಮಾರ್ ಅವರು ನೋಡ್ಕೊಳ್ಳುವಂತ ಕೆಲಸ ಮಾಡ್ತಾ ಇದ್ರು.
ಹ್ಮ್
ಯಾಕಂದ್ರೆ ಅವರು ಅಧಿಕಾರವನ್ನ ಸ್ವೀಕಾರ ಮಾಡಿದಾಗಿಂದಲೂ ಕೂಡ ಪ್ರಮುಖವಾಗಿ ಬಿಹಾರದಲ್ಲಿ ಯಾವ ರೀತಿಯಾದಂಥ ಚುನಾವಣೆ ಮಾಡಬೇಕು, ಯಾವ ರೀತಿಯಾದಂಥ ಮತದಾರರನ್ನ ಸೆಳೆದುಕೊಳ್ಬೇಕು, ಅದರ ಜೊತೆಗೆ ಅಲ್ಲಿರುವಂಥ ಸಮಸ್ಯೆಗಳೇನು ಅದನ್ನ ಅರಿಬೇಕಾಗಿರುವಂಥದ್ದು ಅದು ಪ್ರಮುಖವಾಗಿ ವಿರೋಧ ಪಕ್ಷದವರಿಗೆ, ಅದು ಮಹಾಗಠಬಂಧನದವರಿಗೆ.
ಹ್ಮ್ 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 ಹೌದು ಹೌದು.
ಆದ್ರೆ ಅದು ಎಲ್ಲೂ ಕೂಡ ಆಗಲಿಲ್ಲ.
ಹ್ಮ್ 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 ಹ್ಮ್
ಸೊ ವಿರೋಧ ಪಕ್ಷದವ್ರು ಏನ್ ಮಾಡ್ತಾರೆ, ಒಂದೇ ಒಂದು ಐಟಮ್ ಇಟ್ಕೊಂಡು ಹೋಗ್ಬಿಡ್ತಾರೆ.
ಹ್ಮ್
ಏನಪ್ಪಾ ಅಂತಂದ್ರೆ ಅದು ಒಂದು ವೋಟ್ ಚೋರಿ.
ಹ್ಮ್
ಸೊ ವೋಟ್ ಚೋರಿಯಿಂದಾಗಿ ಎಲ್ಲಿ ಬೇಕಾದಲ್ಲೂ ಕೂಡ ಬಿಜೆಪಿ ಗೆಲ್ತಾ ಇದೆ ಅಂತ. ಅದೇ ಜನರ ಮನಸ್ಸಿನಲ್ಲಿ ಅದು ಉಳಿಲಿಲ್ಲ, ಜನರ ಮೈಂಡ್ನಲ್ಲೂ ಕೂಡ ಹೋಗ್ಲಿಲ್ಲ.
ಹ್ಮ್ ಹೌದು
ಅದು ಪ್ರಮುಖವಾಗಿ ಗಮನಿಸಬೇಕಾಗಿದ್ರೆ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ರು ವೋಟ್ ಚೋರಿ ಆಗಿದೆ, ವೋಟ್ ಚೋರಿ ಆಗಿದೆ, ವೋಟ್ ಚೋರಿಯಿಂದ ಒಂದ್ ಕಡೆ ಬಿಜೆಪಿ ಅಧಿಕಾರ ಹೇಳ್ತಾ ಇದ್ರು.
ಹೌದು. ಈಗ ನೋಡಿ, ಇವತ್ತು ಸಿದ್ದರಾಮಯ್ಯ ಅವರು ಕೂಡ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಅದೇ ಮಾತನ್ನ ಹೇಳಿದ್ದಾರೆ. ಹೌದು ನೋಡಿ, ಆ ಒಂದು ಚುನಾವಣೆಗೂ ಅಥವಾ ನಮಗೂ ಯಾವುದೇ ಸಂಬಂಧ ಇಲ್ಲ. ಸಂಬಂಧ ಇಲ್ಲ ಅಂತಂದ್ರೆ ಅರ್ಥ ಏನು ಅಂತಂದ್ರೆ, ಈಗ ಇಲ್ಲಿ ಲೋಕಲ್ ಬಾಡಿ ಎಲೆಕ್ಷನ್ ಬರ್ತಾ ಇದೆ, GBA ಎಲೆಕ್ಷನ್ ಬರ್ತಾ ಇದೆ, ಅಥವಾ 2028ರಲ್ಲಿ ವಿಧಾನಸಭೆ ಚುನಾವಣೆ ಕೂಡ ನಡೆಯುತ್ತೆ.
ಹ್ಮ್ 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 ಹೌದು, ಎಸ್,
ಅದರಿಂದ ಇವಾಗ ಈ ಒಂದು ರಿಸಲ್ಟ್ ಅನ್ನ ನೋಡ್ತಾ ಇರುವಂತ ನೀವು ಅಂತಂದ್ರೆ ಎಲ್ಲಿ ಬಿಹಾರ್ ಚುನಾವಣೆ ರಿಸಲ್ಟ್ ಅನ್ನ ನೋಡ್ತಾ ಇದ್ರೆ ಯಾವ ರೀತಿಯಾಗಿ ಈಗಾಗಲೇ ಬಿಜೆಪಿ ಅಥವಾ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದ ಪಕ್ಷ ಆಗಿರುವಂತಹ NDA ಯಾವ ರೀತಿಯಾಗಿ ಮುನ್ನುಗ್ತಾ ಇದೆ ಅಂತ ಹೇಳಿ ನುಗ್ತಾ ಇದೆಯಲ್ಲ ಸರ್, ತಾವು ಹೇಗೆ ಸ್ಟ್ರಾಂಗ್ ಆಗಿದ್ದೀರಾ ಅಥವಾ ನಿಮ್ಗೆ ಏನ್ ಅನ್ಸುತ್ತೆ, ಇದೇನಾದ್ರೂ ಮೈನಸ್ ಪಾಯಿಂಟ್ ಅಂತ ಕೇಳಿದ್ರೆ ಅವ್ರೇನಂತಾರೆ ಅಂತಂದ್ರೆ, ನೋಡಿ ಬಿಹಾರ್ ಚುನಾವಣೆಗೂ ಅಥವಾ ನಮ್ಮ ಮುಂಬರುವಂತ ಚುನಾವಣೆಗೂ ಯಾವುದೇ ಸಂಬಂಧ ಇಲ್ಲ ಬಿಡಿ ಅಂತೇಳಿ ಒಂದ್ ರೀತಿಯಾಗಿ ನೆಗ್ಲೆಕ್ಟ್ ಆಗಿ ಹೇಳ್ತಾರೆ.
ಓಕೆ, ಹ್ಮ್ ಹೌದು, ಎಸ್, ಹ್ಮ್ ಹೌದು,
ನಿಜವಾಗ್ಲೂ ಸಂಬಂಧ ಇರಲ್ಲ ಅಂತಂದ್ರೆ ಸಿರಾಜ್, ಮತ್ತೆ ಯಾಕೆ ಇಷ್ಟೊಂದು ತಲೆ ಕೆಡ್ಸ್ಕೊಂಡಿದ್ರು ಇವರೆಲ್ಲ ಅಲ್ವಾ?
ಹ್ಮ್ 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 ಹ್ಮ್
ಪ್ರಚಾರಕ್ಕೋಸ್ಕರ ಏನೇನೆಲ್ಲ ಮಾಡಿದ್ದಾರೆ.
ಏನೇ ಏನೇ ಆದ್ರೂ ಕೂಡ ಹೌದು, ಎಸ್,
ಒಂದು ಬಿಹಾರಲ್ಲಿ ರ್ಯಾಲಿಗಳಲ್ಲೂ ಕೂಡ ಸಿದ್ದರಾಮಯ್ಯ ಕೂಡ ಹೋಗಿ ಭಾಗಿಯಾಗಿದ್ದಾರೆ. ಪ್ರಚಾರ ಮಾಡುವಂತ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರ ಜೊತೆ ಯಾವಾಗ ಎಲೆಕ್ಷನ್ ಅವರ ಜೊತೆ ಹೋಗ್ಬಿಟ್ಟು ಅವರು ಕೂಡ ರ್ಯಾಲಿಗಳಲ್ಲಿ ಭಾಗಿಯಾಗಿದ್ರು.
ಅಹಿಂದ ನಾಯಕನನ್ನ
ಪ್ರಚಾರದಲ್ಲಿ ಇವರು ಕೂಡ ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ರು. ಸಂಬಂಧನೇ ಇಲ್ಲ ಅಂತಂದ್ರೆ ಮತ್ತೆ ರ್ಯಾಲಿಗೆ ಯಾಕೆ ಹೋಗಿದ್ರು, ಪ್ರಚಾರ ಯಾಕೆ ಮಾಡಿದ್ರು ಅಲ್ಲಿ ಹೋಗ್ಬಿಟ್ಟು?
ಹ್ಮ್
ಅಲ್ಲಿ ಹೋಗಿ ನಿಜವಾಗ್ಲೂ ನಮ್ಮ ಸರ್ಕಾರ ಬಂದ್ರೆ ನಿಮಗೆ ಆ ಗ್ಯಾರಂಟಿ ಕೊಡ್ತೀವಿ, ಅಥವಾ ಹೆಣ್ಮಕ್ಳಿಗೆ ಒಳ್ಳೇದಾಗುತ್ತೆ, ಅಥವಾ ಗಂಡ್ ಮಕ್ಳಿಗೆ ಒಳ್ಳೇದಾಗುತ್ತೆ, ಅಥವಾ ಯೂತ್ಸ್ಗೆ ಒಂದ್ ಒಳ್ಳೆಯ ಭವಿಷ್ಯ ಸಿಗುತ್ತೆ, ಈ ರೀತಿಯಾದಂತಹ ಒಂದು ಭರವಸೆಯನ್ನ ಯಾಕೆ ಕೊಟ್ರು ಅವಾಗ?
ಹ್ಮ್ ಎಸ್,
ನಿಜವಾಗ್ಲೂ ನಿಮಗೆ ಸಂಬಂಧ ಇಲ್ಲ ಅಂತಂದ್ರೆ ನೀವು ವೈ ವರಿ ಅಲ್ವಾ, ಆ ರೀತಿ.
ಹೌದು, ಹೇಳ್ಬೋದಾಗಿತ್ತು.
ಆದ್ರೆ ಇವಾಗ ಹೇಳ್ತಾ ಇರೋವಂಥದ್ದೇನು ಇಲ್ಲ ಅಂತ ಸದ್ಯಕ್ಕೆ ನಾವು ಅದನ್ನ ಅಗ್ರಿ ಮಾಡ್ತಾ ಇದೀವಿ ಅಂತ ಹೇಳ್ತಿದ್ದಾರೆ.
ಹ್ಮ್ ಹ್ಮ್.
ನೋಡಿ, ಬಿಹಾರ ಜಿಲ್ಲೆಯಲ್ಲಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ ಬಿಜೆಪಿ. ಕಳೆದ ಬಾರಿಗಿಂತ ಹೆಚ್ಚು ಕ್ಷೇತ್ರ ಗೆಲ್ಲಿದೆ ಬಿಜೆಪಿ ಈ ಬಾರಿ. 2020ರ ಚುನಾವಣೆಯಲ್ಲಿ 74 ಕ್ಷೇತ್ರದಲ್ಲಿ ಗೆದ್ದಿದ್ದಂತಹ ಬಿಜೆಪಿ ಪಕ್ಷ ಈ ಬಾರಿ 101 ಕ್ಷೇತ್ರದಲ್ಲಿ ಸ್ಪರ್ಧಿಸಿದೆ ಬಿಜೆಪಿ. ಬಿಹಾರ ಚುನಾವಣೆಯಲ್ಲಿ ಎನ್ಡಿಎಗೆ ಭಾರೀ ಮುನ್ನಡೆ. ಆರ್ ಅಶೋಕ್, ಛಲವಾದಿ ನಾರಾಯಣ ಸ್ವಾಮಿ ಕೂಡ ಭಾಗಿಯಾಗಿದ್ರು. ಕಾರ್ಯಕರ್ತರು ಸಿಹಿ ಹಂಚಿ ಸಂಭ್ರಮಾಚರಣೆಯಲ್ಲಿ ಇವತ್ತು ಭಾಗಿಯಾಗಿದ್ರು. ಬೆಂಗಳೂರಿನ ಬಿಜೆಪಿ ಕಚೇರಿಯಲ್ಲಿ ಇವತ್ತು ಸಂಭ್ರಮಿಸಿದ್ದಾರೆ ಎಲ್ಲರೂ ಕೂಡ ಸೇರಿ.
ಕಾರಣ ಏನು ಅಂತಂದ್ರೆ ನಿಜವಾಗ್ಲೂ ಒಂದು ದೊಡ್ಡ ಮಟ್ಟದ ಗೆಲುವು. ಹಾಗಾಗಿ ಬಿಹಾರ ಜಿಲ್ಲೆಯಲ್ಲಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ ಬಿಜೆಪಿ. ಕಳೆದ ಬಾರಿಗಿಂತಲೂ ಕೂಡ ಈ ಬಾರಿ ಏನಾದ್ರೂ ಕಂಪೇರ್ ಮಾಡಿದ್ರೆ ಅತಿ ಹೆಚ್ಚು ಕ್ಷೇತ್ರಗಳಲ್ಲಿ ಭಾರೀ ಮುನ್ನಡೆಯಲ್ಲಿರುವಂತದ್ದು NDA ಪಕ್ಷ. ಹಾಗಾಗಿ ಈ ಬಾರಿ ನಿಜವಾಗ್ಲೂ ಕೂಡ ಒಂದು ಐತಿಹಾಸಿಕ ಗೆಲುವು ಅಂತಾನೆ ಹೇಳ್ಬಹುದು. ಇಷ್ಟೊಂದು ವರ್ಷಗಳ ನಂತರ ಎಲ್ಲಾ ಸರ್ಕಸ್ ಮಾಡಿ ಏನಾಗತ್ತೆ ಹೇಗಾಗತ್ತೆ ಅನ್ನುವಂಥದ್ದು ನೋಡೋದಾದ್ರೆ ನೋಡಿ, ಈಗಾಗಲೇ 190 ಕ್ಷೇತ್ರಗಳಲ್ಲಿ ಈಗಾಗಲೇ NDA ಮುನ್ನಡೆ ಆಗಿದೆ, ಮುನ್ನಡೆ ಸಾಧಿಸಿದೆ.
ಮುನ್ನಡೆಯನ್ನ ಸಾಧಿಸ್ತಾ ಇದೆ.
ನೋಡಿ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಕ್ಷ ನಾಯಕ ಆರ್ ಅಶೋಕ್ ಕೂಡ ಮಾತನಾಡಿದಾರಂತೆ. ಮೊದಲು ಕೇಳಿಸ್ಕೊಳ್ಳೋಣ, ತದನಂತರ ಡಿಸ್ಕಸ್ ಮಾಡೋಣ.
ದೇಶದ ಜನ ಬಹಳ ಕಾತುರದಿಂದ ಕಾಯ್ತಾ ಇದ್ದಂತ ಬಿಹಾರದ ಚುನಾವಣೆ ಇವತ್ತು ಫಲಿತಾಂಶ ಬಂದಿದೆ. ಫಲಿತಾಂಶದ ಲೀಡ್ ಅಲ್ಲ, ಈಗ ಆಲ್ಮೋಸ್ಟ್ ಆಲ್ NDA ನಾಗಲೋಟದ ರೀತಿ 2/3 ಮೆಜಾರಿಟಿಯನ್ನು ದಾಟಿ ಆಚೆ ಹೋಗ್ತಾ ಇದೆ. ನರೇಂದ್ರ ಮೋದಿಯವರ ವರ್ಚಸ್ಸು, ನಿತೀಶ್ ಕುಮಾರ್ ಅವರ ಶ್ರಮ, ಇವೆರಡೂ ಕೂಡ ಎರಡು ಜೋಡಿ ಬಿಹಾರದ ಚುನಾವಣೆಯನ್ನ ಗೆಲುವಿನ ದಾರಿಯತ್ತ ತೆಗೆದುಕೊಂಡು ಹೋಗಿದೆ. ಇವತ್ತು ಬಿಹಾರದ ಜನತೆಗೆ, ಮತದಾರರಿಗೆ ಬಿಜೆಪಿ ಪರವಾಗಿ, ಕರ್ನಾಟಕದ ಬಿಜೆಪಿ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನಾವೆಲ್ಲ ನಿರೀಕ್ಷೆ ಮಾಡಿದ್ಕಿಂತ ಹೆಚ್ಚಿನ ಬಹುಮತವನ್ನ ತಾವು ಕೊಟ್ಟಿದ್ದೀರಾ. ದೇಶಕ್ಕೆ ಇದೊಂದು ರೀತಿ ಮೆಸೇಜು ಕೊಟ್ಟಿದ್ದೀರಾ. ದೇಶದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಸುಲಲಿತವಾಗಿರಬೇಕು, ಇನ್ನಷ್ಟು ಭದ್ರ ಆಗಬೇಕು ಅನ್ನೋದನ್ನು ಕೊಟ್ಟಿದ್ದೀರಾ. ಅದೇ ರೀತಿ ಬಿಹಾರ ಗೂಂಡಾ ರಾಜ್ಯ ಬೇಡ, ಗನ್ ರಾಜ್ಯ ಬೇಡ, ಅಭಿವೃದ್ಧಿ ರಾಜ್ಯ ಬೇಕು ಅನ್ನೋ ಒಂದು ಸ್ಪಷ್ಟ ಸಂದೇಶವನ್ನು ಕೂಡ ಬಿಹಾರದ ಜನತೆ ಕೊಟ್ಟಿದೆ. ಬಿಹಾರದಲ್ಲಿ ಲಲ್ಲು ಕುಟುಂಬ, ಅವರ ಕುಟುಂಬದ ಒಂದು ದುರಾಡಳಿತ, ಗನ್ನಿಂದನೇ ರಾಜ್ಯಭಾರ ಮಾಡ್ತೀನಿ ಅಂತ ತೋರಿಸಿದ್ದಾರೆ. ಮತ್ತೆ ಮೇವು ಹಗರಣ ಇರ್ಬೋದು, ಸರ್ಕಾರದ ಆಲ್ಮೋಸ್ಟ್ ಹಣವನ್ನ 80% ಹಣವನ್ನ ಅವ್ರ ಕುಟುಂಬನೇ ಲೂಟಿ ಮಾಡಿ ಇವತ್ತು ಅವರ ಲಲ್ಲು ಇರ್ಬೋದು, ಅವರ ಶ್ರೀಮತಿ ಇರ್ಬೋದು, ಮಕ್ಕಳು ಇರ್ಬೋದು, ಎಲ್ಲರೂ ಕೂಡ ಅದೇ ಕೇಸಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅಂದ್ರೆ ರಾಜ್ಯವನ್ನ ಲೂಟಿ ಮಾಡಿದಂಥವ್ರಿಗೆ ಏನ್ ಪನಿಷ್ಮೆಂಟ್ ಕೊಡಬೇಕು ಅದು ಬಿಹಾರದ ಜನತೆ ಕೊಟ್ಟಿದೆ. ಇದನ್ನ ಬಹಳ ಸ್ವಾಗತ ಮಾಡ್ತಾ ಇದ್ದೀರಿ. ಅದೇ ರೀತಿ ಮುಂದೆ ಇನ್ನೆರಡು ವರ್ಷ ಆದ್ಮೇಲೆ ಕರ್ನಾಟಕದಲ್ಲೂ ಕೂಡ ಇದೇ ರಿಸಲ್ಟ್ ಅನ್ನ ನಾವು ನೋಡ್ತೀವಿ. ಕರ್ನಾಟಕದಲ್ಲೂ ಕೂಡ ಇದೇ ರಿಸಲ್ಟ್ ಅನ್ನ ನಾವು ನೋಡೋ ರೀತಿ. ಯಾಕಂದ್ರೆ ಇಲ್ಲೂ ದುರಾಡಳಿತ, ಇಲ್ಲೂ ಮುಸ್ಲಿಮರ ಓಲೈಕೆ. ಬಿಹಾರದಲ್ಲಿ ಯಾವ ರೀತಿ ಮುಸ್ಲಿಮರ ಓಲೈಕೆ ಮಾಡಿದ್ರು ಅದೇ ರೀತಿ ಇಲ್ಲಿ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಸಿದ್ದರಾಮಯ್ಯ ಟೋಪಿನೇ ಹಾಕೊಂಡ್ಬಿಟ್ಟಿದ್ದಾರೆ. ಟೋಪಿ ಹಾಕೋ ಸಿದ್ದರಾಮಯ್ಯ ಆಗಿದ್ದಾರೆ. ಜನ, ಕರ್ನಾಟಕ ಜನ ಆದಷ್ಟು ಶೀಘ್ರವಾಗಿ ಕಾಂಗ್ರೆಸ್ ಪಾರ್ಟಿಗೂ ಟೋಪಿ ಹಾಕುವಂತ ಪರಿಸ್ಥಿತಿ ಕರ್ನಾಟಕದಲ್ಲೂ ನಿರ್ಮಾಣ ಆಗುತ್ತೆ. ಇವತ್ತು ರಾಹುಲ್ ಗಾಂಧಿಯವರು ಸುಮಾರು 92-93 ಎಲೆಕ್ಷನ್ ಅವರ ನಾಯಕತ್ವದಲ್ಲಿ ದೇಶದಲ್ಲಿ ಎಲೆಕ್ಷನ್ ಅನ್ನ ಫೇಸ್ ಮಾಡಿದ್ದಾರೆ. ಇದುವರೆಗೂ ಆಲ್ಮೋಸ್ಟ್ ಆಲ್ 99% ಎಲ್ಲ ಸೋತ್ಬಿಟ್ಟಿದ್ದಾರೆ. ಕಾಂಗ್ರೆಸ್ ಪಾಲಿಗೆ ಅವರೊಂಥರ ಐರನ್ ಲೆಗ್ ಆಗ್ಬಿಟ್ಟಿದ್ದಾರೆ. ಎಲ್ಲಿ ಖಾಲಿ ಇಕ್ತಾರೋ ಅಲ್ಲೆಲ್ಲ ಸೋಲು ಅಂತ ಗ್ಯಾರಂಟಿ ಆಗ್ಬಿಟ್ಟಿದೆ. ಮತ್ತೆ ಸೋತಾಗ ಅವ್ರೇನು ಸುಮ್ಮನೆ ಇರಲ್ಲ, ಸೀದಾ ಫಾರಿನ್ ಟೂರ್ ಹೊರಟೋಗ್ತಾರೆ. ಈಗೂ ಫಾರಿನ್ ಟೂರ್ ಹೋಗೋಕೆ ರೆಡಿ ಮಾಡಿ ಟಿಕೆಟ್ ಎಲ್ಲ ಬುಕ್ ಮಾಡಿದ್ದಾರೆ. ಒಟ್ಟಾರೆ ರಾಹುಲ್ ಗಾಂಧಿ ಮತ್ತು ಲಲ್ಲು ಕುಟುಂಬದ ಏನ್ ಜೋಡಿ ಇತ್ತು, ಆ ಜೋಡಿಗೆ ಬಹಳ ಹಿನ್ನಡೆ ಆಗಿದೆ. ಜನ ತಿರಸ್ಕಾರ ಮಾಡಿದ್ದಾರೆ. ಇದರಿಂದ ದೇಶ ಲೋಕಸಭೆ ಮತ್ತು ಕರ್ನಾಟಕ ಸರ್ಕಾರ, ಕೇಂದ್ರ ಸರ್ಕಾರ ಇನ್ನಷ್ಟು ಬಲಿಷ್ಠವಾಗಿ ಮುನ್ನಡೆಸುವಂಥದ್ದಕ್ಕೆ ಬಿಹಾರ ಚುನಾವಣೆ ಒಂದು ವರ್ಡಿಕ್ಟ್ ಅನ್ನ ಕೊಟ್ಟಿದೆ. ಅದಕ್ಕೆ ಎಲ್ಲರಿಗೂ ನಾನು ಬಿಹಾರದ ಜನತೆಗೆ ರಾಜ್ಯ ಬಿಜೆಪಿ ಪರವಾಗಿ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ. ದೇಶದ
ಹೇಳ್ತಾ ಇದ್ರು ನೋಡಿ, ಈಗ ಕಾಂಗ್ರೆಸ್ನ ಯಾವ ರೀತಿಯಾದಂಥ ದುರಾಡಳಿತ ಈಗ ಕರ್ನಾಟಕದಲ್ಲಿ ಇದೆ, ಅದು ಕೂಡ ಗಮನಿಸ್ತಾ ಇದ್ದೀವಿ. ಒಂದು ಕಡೆ ಕರ್ನಾಟಕದಲ್ಲೂ ಕೂಡ ಇನ್ನೇನು ಬಿಹಾರ್ ರೀತಿಯಾದಂಥ ಒಂದಿಷ್ಟು ರಿಸಲ್ಟ್ ಬಂದೇ ಬರುತ್ತೆ ಅನ್ನುವಂಥ ನಿರೀಕ್ಷೆಯಲ್ಲಿ ಇದ್ದಾರೆ. ನೋಡೋಣ, ಗಮನಿಸ್ತಾ ಹೋಗೋಣ. ಎಸ್ಸಿನ ಬಿಹಾರ್ ಚುನಾವಣೆಯಲ್ಲಿ ಮಹಾಗಠಬಂಧನ್ಗೆ ಹಿನ್ನಡೆ, ಹಿನ್ನಡೆ, ಹಿನ್ನಡೆ. ಬಿಹಾರ್ ಫಲಿತಾಂಶದ ಬಗ್ಗೆ ಡಿಕೆ ಮೊದಲ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಬಿಹಾರ್ ಎಲೆಕ್ಷನ್ ನಲ್ಲಿ ಮತದಾರರು ತೀರ್ಪನ್ನ ಕೊಟ್ಟಿದ್ದಾರೆ. ಇದೀಗ ಮತದಾರರ ತೀರ್ಪಿಗೆ ನಾವು ತಲೆ ಬಾಗ್ತೀವಿ, ಬಾಗ್ಲೇಬೇಕು, ಅಲ್ಲೇನಿದೆ. ಬಿಹಾರ್ ಫಲಿತಾಂಶ ಬಗ್ಗೆ ಡಿಕೆ ಮೊದಲು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನಾವೇನಾದ್ರೂ ಬಾಗ್ಲಿ, ನೀವೇನಾದ್ರೂ ಬಾಗ್ಕೊಳ್ಳಿ, ಜನ ಒಂದು ಕಡೆ ಹೇಳ್ಬಿಟ್ಟಿದ್ದಾರೆ. ಬಹಳ ಸ್ಪಷ್ಟವಾದಂತ ಬಹುಮತ ಕೊಟ್ಟಿದ್ದಾರೆ ಇಲ್ಲಿ. ಎಸ್ DCM DK Shivakumar ಅವರು ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಬಿಹಾರ್ ಎಲೆಕ್ಷನ್ ಏನೇ ಮತದಾರರ ತೀರ್ಪನ್ನ ಕೊಟ್ಟಿದ್ದಾರೆ, ಆ ತೀರ್ಪಿಗೆ ನಾನು ತಲೆಬಾಗ್ತೇವೆ. ಬಿಹಾರ್ ಎಲೆಕ್ಷನ್ ಏನೇ ಮತದಾರರ ತೀರ್ಪನ್ನ ಕೊಟ್ಟಿದ್ದಾರೆ, ಆ ತೀರ್ಪಿಗೆ ನಾನು ತಲೆಬಾಗ್ತೇವೆ. ಬಿಹಾರ್ ಎಲೆಕ್ಷನ್ ಏನೇ ಮತದಾರರ ತೀರ್ಪನ್ನ ಕೊಟ್ಟಿದ್ದಾರೆ, ಆ ತೀರ್ಪಿಗೆ ನಾನು ತಲೆಬಾಗ್ತೇವೆ. ಬಿಹಾರ್ ಎಲೆಕ್ಷನ್ ಏನೇ ಮತದಾರರ ತೀರ್ಪನ್ನ ಕೊಟ್ಟಿದ್ದಾರೆ, ಆ ತೀರ್ಪಿಗೆ ನಾನು ತಲೆಬಾಗ್ತೇವೆ. ಬಿಹಾರ್ ಎಲೆಕ್ಷನ್ ಏನೇ ಮತದಾರರ ತೀರ್ಪನ್ನ ಕೊಟ್ಟಿದ್ದಾರೆ, ಆ ತೀರ್ಪಿಗೆ ನಾನು ತಲೆಬಾಗ್ತೇವೆ. ಬಿಹಾರ್.
ನೋಡಿ, DCM DK Shivakumar ಅವರು ಹೇಳ್ತಾ ಇದ್ರು, ನೋಡಿ NDA ಒಂದ್ ಕಡೆ ಬಹುಮತವನ್ನ ಪಡೆದುಕೊಂಡಿದೆ ಸರ್, ಹೆಂಗೆ ಏನ್ ಕತೆ, ಸೊ ಜನ ಒಂದ್ ಕಡೆ ಬಹುಮತವನ್ನ ಕೊಟ್ಟಿದ್ದಾರೆ ಅಂತಂದಾಗ DCM DK Shivakumar ಅವರು ಹೇಳ್ತಾ ಇದ್ರು, ನಾವು ತಲೆ ಬಾಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ತಲೆ ಆದ್ರೂ ಬಾಗಿ ಏನಾದ್ರೂ ಬಾಗಿ, ಈಗ ರಿಸಲ್ಟ್ ಕೂಡ ಬಂದಂತ ಸಂದರ್ಭದಲ್ಲಿ ಸಹಜವಾಗಿ ಎಲ್ಲಾ ರಾಜಕಾರಣಿಗಳು ಈ ಮಾತುಗಳನ್ನ ಬರುತ್ತೆ. ಯಾಕೆ ಅಂತಂದ್ರೆ ಕರ್ನಾಟಕದಿಂದ ಹೋಗಿಯೂ ಕೂಡ ಪ್ರಚಾರ ಮಾಡಿದ್ರೆ ಹಾಗಾದ್ರೆ ಮಹಾಗಠಬಂಧನ್ ಏನ್ ಕತೆ ಆಯಿತು ಅಂತ ಗೊತ್ತಾಗ್ತಾ ಇದೆ. ನೋಡಿ, ಒಂದೊಂದಾಗಿ ಒಂದೊಂದಾಗಿ ಗಮನಿಸ್ತಾ ಹೋದ್ರೆ 200 ಗಡಿ ದಾಟ್ತಾ ಇದೆ. ಮಹಾಗಠಬಂಧನ್ ಒಂದು ಕಡೆ ಎಲ್ಲೂ ಕೂಡ ಲೆಕ್ಕಾಚಾರನೇ ಕಾಣಿಸ್ತಾ ಇಲ್ಲ. ಅದರ ಜೊತೆಗೆ JSP ಅಂತೂ ಲೆಕ್ಕಕ್ಕೆ ಇಲ್ಲಾರ್ದಂತ ರೀತಿಯಾದಂಥ ರಿಸಲ್ಟ್ ಬರ್ತಾ ಇದೆ. ಅಂತಂದ್ರೆ ಪ್ರಶಾಂತ್ ಕಿಶೋರ್ ಅವರ ಒಂದಿಷ್ಟು ರಾಜಕೀಯ ತಂತ್ರಗಾರಿಕೆ ಆಗಿರ್ಬೋದು, ಚುನಾವಣಾ ಚಾಣಕ್ಯ ಅಂತಾನೆ ಅನಿಸ್ಕೊಂಡಿದ್ದವರು ಬಹಳಷ್ಟು ರೀತಿಯಾದಂಥ ತನ್ನದೇ ಆದಂಥ ಸ್ಟ್ರಾಟಜಿಯನ್ನ ಹೊಂದಿದ್ರು. ಅಂದ್ರೆ ಮಹಾಗಠಬಂಧನದಿಂದ ಹೊರಗಡೆ ಬಂದ ನಂತರ JSP ಪಕ್ಷ ಕಟ್ಕೊಂಡು ನಾವು ಕೂಡ ಒಂದ್ ಕಡೆ ಕಣಕ್ಕಿಳಿತೀವಿ ಅನ್ನುವಂಥ ರೀತಿಯಾಗಿ ಅವ್ರು ಮಾತ್ರ ಕಣಕ್ಕಿಳಿಲಿಲ್ಲ, ಅವ್ರದೇ ಆದಂಥ ಒಂದಿಷ್ಟು ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿ ಎಲ್ಲೂ ಕೂಡ ಅಂತಂದ್ರೆ ಪ್ರಮುಖವಾಗಿ ಮಹಾಗಠಬಂಧನ್ನ ಓಟ್ಗಳನ್ನ ಡಿವೈಡ್ ಮಾಡೋದ್ರಲ್ಲಿ JSP ಪಕ್ಷವು ಕೂಡ ಬಹಳ ಪ್ರಮುಖ ಪಾತ್ರವನ್ನ ವಹಿಸಿಕೊಂಡಿದೆ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ NDA ಯಾವ ರೀತಿಯಾಗಿ ಗೆಲುವನ್ನ ಸಾಧಿಸಿದೆ ಅಂತಂದ್ರೆ, ಎಸ್ ಈಗ
ಬಿಹಾರ್ ಚುನಾವಣೆಯಲ್ಲಿ ಮಹಾಗಠಬಂಧನ್ಗೆ ಈಗಾಗಲೇ ಹಿನ್ನಡೆ, ಜನರು ಕೊಟ್ಟ ತೀರ್ಪನ್ನ ನಾವು ಒಪ್ಪಿಕೊಳ್ಳೇಬೇಕು ಅಂತ ಹೇಳ್ತಿದ್ದಾರೆ. ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಕೂಡ ಇದೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿಹಾರ ಫಲಿತಾಂಶದ ನಂತರ ನೀವು ಸ್ಟ್ರಾಂಗ್ ಆದ್ರ ಎಂಬ ಪ್ರಶ್ನೆಗೆ ಉತ್ತರ ಕೊಟ್ಟರು. ಅದಕ್ಕೂ ಇದಕ್ಕೂ ಏನ್ ಸಂಬಂಧ ಅಂತ ಹೇಳಿ ಅಲ್ಲಿಂದ ಎಕ್ಸಿಟ್ ಆಗಿದ್ದಾರೆ. ನೋಡಿ, ಬಿಹಾರ್ ಚುನಾವಣೆಯಲ್ಲಿ ಈಗಾಗಲೇ ಮಹಾಗಠಬಂಧನ್ಗೆ ಒಂದ್ ರೀತಿಯಾಗಿ ಮುಖಭಂಗ ಆಗೋಗಿದೆ. ಹಾಗಾಗಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಪತ್ರಕರ್ತರು ಸಿಎಂ ಸಿದ್ದರಾಮಯ್ಯ ಅವರನ್ನ ಪ್ರಶ್ನೆ ಮಾಡಿದ್ದಾಗ ಬಿಹಾರ್ ಚುನಾವಣೆಗೂ ಅಥವಾ ಇಲ್ಲಿ ಮುಂಬರುವಂತಹ ಚುನಾವಣೆಗೂ ಏನ್ ಸಂಬಂಧ ಇದೆ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಟ್ಟಿದಾರಂತೆ. ನೀವು ಸ್ಟ್ರಾಂಗ್ ಇದ್ದೀರಾ, ಯಾವ ಮಟ್ಟಕ್ಕೆ ತಯಾರಿಗಳನ್ನ ಮಾಡ್ಕೊಂಡಿದ್ದೀರಾ, ನಿಜವಾಗ್ಲೂ ಕೂಡ ನೀವೇನಾದ್ರೂ ಮುಂಬರುವಂತಹ ಚುನಾವಣೆಯಲ್ಲಿ ಗೆಲ್ಲಬಹುದಾ ಅಥವಾ ಏನಾಗ್ಬೋದು ಅನ್ನುವಂಥ ಪ್ರಶ್ನೆಗೆ ಅಲ್ಲಿಂದ ಒಂದು ಇಗ್ನೋರ್ ಮಾಡುವ ರೀತಿ ಒಂದು ಆನ್ಸರ್ ಅನ್ನ ಕೊಟ್ಟು ಅಲ್ಲಿಂದ ಎಕ್ಸಿಟ್ ಆಗಿದ್ದಾರಂತೆ ಸಿಎಂ ಸಿದ್ದರಾಮಯ್ಯ ಅವರು ಕೂಡ. ಹಾಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನು ಏನೆಲ್ಲ ಮಾತನಾಡಿದ್ದಾರೆ ಬನ್ನಿ ನೋಡೋಣ.
ಈಗ ಜನರು ಕೊಟ್ಟಂತ ತೀರ್ಪನ್ನ ಒಪ್ಕೋಬೇಕು. ಏನ್ ತೀರ್ಪು ಕೊಟ್ಟಿದ್ರೆ ಅದನ್ನ ಒಪ್ಕೋಬೇಕು.
ಇಲ್ಲಿ ನೀವು ಸ್ಟ್ರಾಂಗ್ ಆದ್ರೆ ಸರ್ ಕರ್ನಾಟಕದಲ್ಲಿ ಸರ್, ನೀವು ಸ್ಟ್ರಾಂಗ್ ಆದ್ರೆ ಸರ್ ಮತ್ತಷ್ಟು ಈ ರಿಸಲ್ಟ್ ಇಂದ ನೀವು.
ಯಾರು? ಅದಕ್ಕೂ ಇದಕ್ಕೂ ಏನ್ ಸಂಬಂಧ? ಈಗ ಜನರು ಕೊಟ್ಟಂತ ತೀರ್ಪನ್ನ ಒಪ್ಕೋಬೇಕು. ಏನ್ ತೀರ್ಪು ಕೊಟ್ಟಿದ್ರೆ ಅದನ್ನ ಒಪ್ಕೋಬೇಕು.
ಇಲ್ಲಿ ನೀವು ಸ್ಟ್ರಾಂಗ್ ಆದ್ರೆ ಸರ್ ಕರ್ನಾಟಕದಲ್ಲಿ ಸರ್, ನೀವು ಸ್ಟ್ರಾಂಗ್ ಆದ್ರೆ ಸರ್ ಮತ್ತಷ್ಟು ಈ ರಿಸಲ್ಟ್ ಇಂದ ನೀವು.
ಯಾರು? ಅದಕ್ಕೂ ಇದಕ್ಕೂ ಏನ್ ಸಂಬಂಧ? ಈಗ.